ಸರ್ ನಮಸ್ಕಾರ,
ಹಾ ನಮಸ್ಕಾರ ಸರ್.
ತಮ್ಮ ಹೆಸರು?
ಬೀರೇಶ್ ಕುನ್ಬೆ ಅಂತ ಹೇಳಿ.
ಎಲ್ಲಿಂದ ಬಂದಕತ್ತೀನಿ
ನಮ್ದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕ್ ಮೆಡ್ಲೇರ್ ಸರ್.
ಸರ್? ಈಗ ಈ ಒಂದು ಮೇಳದಾಗ ಏನೇನ್ ಮಾರಾಕತ್ತೀರ?
ಇದು ಕು ಎಲ್ಲ ಎಲ್ಲ ಕುರಿ ಉಣ್ಣಿದೆ ಸರ್. ಇದು ಇದು ಚಿಕ್ಕ ಮಕ್ಳಿಗೆ ಹಾಕದ್ರಿ, ಇದು ಕಾಲಿಗೆ ಕಟ್ಟದ್ರಿ, ಕೈಗೆ ಕಾಲಿಗೆ ಕಟ್ಟದ್ರಿ ಕುರಿ ಉಣ್ಣಿದ್ರಿ.
ಹಾ ಹಾ ಹಾ
ಇದು ದೊಡ್ಡವ್ರ ಹಾಕದ್ರಿ. ಇದು ಅಂತ್ರ ಐತ್ರಿ. ಇದು ಮನಿಗೆ ದೃಷ್ಟಿ ಆದ್ರೆ ಮನಿ ಕಟ್ಟದ್ರಿ.
ಹಾ
ಆಮೇಲೆ ಇವು ರಾಯಣ್ಣನು ಫಂಕ್ಷನ್ ಇಂದ ರಾಯಣ್ಣನು ಕನಕದಾಸ ಚಿತ್ರ ಅದಾವ್ರಿ.
ಹಾ
ಆಮೇಲೆ ಇವು ಕುರಿ ಉಣ್ಣಿ ಒರಿಜಿನಲ್ ಕುರಿ ಉಣ್ಣಿ ಟೊಪಿಗೆ ಅದಾವ್ರಿ.
ಹಾ
ಆಮೇಲೆ ಇವು ಸಣ್ಣ ಗದಿ ಕಂಬಳಿ ಅದಾವ್ರಿ ಪೂಜಾಕ್ ಅಂತೇಳಿ.
ಹಾ ಇದೆಲ್ಲ ಕುರಿ ಉಣ್ಣೆ ಅಂತ ಮಾರಕತ್ತದಿಂದ ಏನ್ ಏನ್ ರೇಟ್ ಇದೆ?
ಎಲ್ಲಾ ಕುರಿ ಉಣ್ಣಿದೆ ಸರ್. ಇದು ನೂರು ರೂಪಾಯಿ ಒಂದ್ ನೂರು ರೂಪಾಯಿ ಒಂದ್ ಸೇಲ್ ಮಾಡ್ತೇವೆ ಸರ್.
ನೂರು ರೂಪಾಯಿಗೆ ಒಂದು.
ಒಂದ್ ನೂರು ರೂಪಾಯಿ ಒಂದ್ ಸೇಲ್.
ಸೊ ಈ ತರ ನೀವು ಬೆಡ್ಶೀಟ್ ಎಲ್ಲ ನಿಮ್ದು ಸೇಲ್ ಮಾಡಕತ್ತೀರ?
ಹಾ, ಕಂಬಳಿ ಎಲ್ಲ ನಾವೇ ಸೇಲ್ ಮಾಡ್ತೇವೆ ಸರ್.
ಕಂಬಳಿ ಎಲ್ಲ ಎಷ್ಟ್ ದಿನ ಆಗುತ್ತೆ ನೀವು ಒಂದು ಕಂಬಳಿ ಮಾಡ್ಬೇಕು ಅಂದ್ರೆ?
ಒಂದ್ ಕಂಬಳಿ ತಯಾರು ಮಾಡಕಂದ್ರೆ ಮೂರ್ ದಿವ್ಸ ಬೇಕು ಸರ್.
ಮೂರ್ ದಿನ ಬೇಕು.
ಎರಡ್ ಮೂರ್ ದಿವ್ಸ ಬೇಕು ಸರ್.
ಏನ್ ರೇಟ್ ಇದೆ ಇದು?
ಇದು ಸಾವಿರದ ಇನ್ನೂರ ಐತ್ರಿ, ಸಾವಿರದ ಮುನ್ನೂರ ಐತ್ರಿ, ಎಂಟ್ನೂರ ಐವತ್ತು ಐತ್ರಿ.
ಹ್ಮ್ ಹಾ
ಕಂಬಳಿ ಏಳು ಮೊಳ ಉದ್ದ ಐತ್ರಿ, ಮೂರ್ ಮೊಳ ಅಡಗಲ ಐತ್ರಿ.
ಹಾ ಹ್ಮ್
ಈ ಸೈಜ್ ಬರ್ತೈತ್ರಿ.
ಸೊ ಜನಗಳ ರೆಸ್ಪಾನ್ಸ್ ಯಾವ ತರ ಇದೆ?
ಹಾ ತಗೊಂತಾರೆ.
ತಗೋತಾರೇನ?
ಹಾ ತಗೊಂತಾರೆ ತಗೊಂತಾರೆ.
ಖುಷಿ ತಗೋ,
ಅಂದ್ರೆ ಒಂದ್ ಸ್ವಲ್ಪ ಈಗ ಮೊದ್ಲಿಂಗ ಸೇಲ್ ಕಮ್ಮಿ ಐತಿ ಸರ್ ಈಗ.
ಮೊದ್ಲಿಗಿಂತ ಕಡಿಮೆ ಇದೆ.
ಹಾ, ಫಸ್ಟ್ ಫಸ್ಟ್ ಚೆನ್ನಾಗೈತ್ರಿ ಸೇಲ್.
ಹಾ
ಈಗೆಲ್ಲ ಒಂದ್ ಸ್ವಲ್ಪ ಸೇಲ್ ಒಟ್ಟು ಕಮ್ಮಿ ಐತ್ರಿ.
ಹಾ
ಆಮೇಲೆ ಇವೆಲ್ಲ ಪಟ್ಟಿ ಕಂಬಳಿ ರೀ, ಆಮೇಲೆ ವೈಟ್ ಕಂಬಳಿ ಐತ್ರಿ.
ಹಾ
ಎಲ್ಲಾ ತರದ್ದು ಸಿಗ್ತಾವ್ರಿ ನಮ್ ಕಡೆ.
ಎಲ್ಲಾ ತರ ಸಿಗುತ್ತೆ. ಅಂದ್ರೆ ಕುರಿ ಉಣ್ಣೆಯಿಂದ ನೀವು ಮಾಡ್ತೀರಾ?
ಹಾ ಹಾ ಕುರಿ ಉಣ್ಣಿತ ನಾವ್ ಮಾಡ್ತೀವಿ.
ನೀವು ಮನೇಲಿ ಕುರಿ ಎಲ್ಲ ಸಾಕಿದ್ದೀರಾ?
ಹಾ, ನಾವು ಸಾಕಿದ್ವಿ ಸರ್.
ಓಕೆ. ನಿಮ್ದೇನ ಹಾ
ಫಸ್ಟ್ ಎಲ್ಲ ನಾವೆಲ್ಲ ಕುರಿ ಕಾಯ್ತಿದ್ರು. ಇತ್ತಿತ್ತಾಗ ಇದನ್ನೆಲ್ಲ ತಯಾರಿ ಮಾಡ್ಕೊಂತ ನಾವೆಲ್ಲ ಅದ್ ಮುತ್ತೈದರೆಲ್ಲ ಮಾಡ್ಕೊಂತ ಬಂದು ನಾವು ಇದನ್ನೇ ಕಂಟಿನ್ಯೂ ಮಾಡ್ತೀವಿ.
ನಿಮ್ದೇನಾದ್ರು ಸಹಕಾರ ಸಂಘ ಏನಾದ್ರು ಇದೆಯಾ? ಸಂಘ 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 ಏನಾದ್ರು ಇದೆಯಾ?
ಏನ್ ಸರ್? ಹಾ, ಸಂಘ ಐತ್ರಿ ಸರ್. ನಮ್ದು ರಾಣೆಬೆನ್ನೂರು ತಾಲೂಕಿನಲ್ಲಿ ಉಣ್ಣಿ ಬೆಳವಣಿಗೆ ಸಂಘ ಐತಿ ಸರ್.
Okay, fine sir.
ಅಲ್ಲೆಲ್ಲ ಸೇರಿಗಿರೋದವನು ಸರ್.
Okay, phone number ಹೇಳ್ತೀರಾ?
ಹಾ ಹೇಳ್ತೇವೆ sir. Eight nine seven zero
ಹೇಳಿ.
five two nine five five one sir.
ಹಾ, ನಿಮ್ಗೆ ಏನಾದ್ರು ಫೋನ್ ಮಾಡಿದ್ರೆ ಅವ್ರಿಗೆ ಕೇಳಿದ್ರೆ ಕೊಡ್ತೀರಾ?
ಹಾ ಕೊಡ್ತೇವೆ sir.
Okay sir, thank you.